ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಇಲ್ಲಿ ಪಾಲಾಕ್ಷನ ಹತ್ರ ಪಾರಿಜಾತ ಹಾಗೆ ಜ್ಯೋತಿಕಾ ಇಬ್ಬರು ಮಾತಾಡ್ತಿರ್ಬೇಕಾದ್ರೆ ತುಂಬ ಕೋಪದಿಂದ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಏನು ಗೊತ್ತಪ್ಪ, ಇದೆಲ್ಲ ಆಗಿದ್ದು ಆ ಶಾರದಾ ಸಿದ್ದುಯಿಂದ. ಮದುವೆಗೆ ಮುಂಚೆ ನಾವು ಅವಳನ್ನ ಮನೆ ಬಿಟ್ಟು ಹೋಗು ಅಂತ ಹೇಳ್ಬೇಕಿತ್ತು, ಮದುವೆ ಆದ್ಮೇಲೆಲ್ಲ ಮನೆ ಬಿಟ್ಟು ಹೋಗು ಅಂತ ಹೇಳೋದು ಇವಾಗ ಅಂತ ಹೇಳ್ತಿರ್ಬೇಕಾದ್ರೆ ಪಾಲಾಕ್ಷನಿಗೆ ತುಂಬ ಟೆನ್ಷನ್ ಆಗ್ತಾ ಇರುತ್ತೆ. ಅವಳು ಅವಾಗ ಇಲ್ಲ ಅಂತ ಅಂದಿದ್ರೆ ಮದುವೆ ಮಂಟಪದಲ್ಲಿ ಸಿದ್ದು ಶಾರದಾ ತಾಳಿ ಕಟ್ಟೋ ಅವಶ್ಯಕತೆನೇ ಇರಲಿಲ್ಲ. ಅದು ನನ್ನನ್ನು ಬಿಟ್ಟು ಆ ಕೆಲಸದೊಳ ಕೊರಳಿಗೆ ತಾಳಿ ಕಟ್ಟಿದ್ದಲ್ಲ, I can't believe this ಅಪ್ಪ, I can't believe this ಅಂತ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ ಪಾಲಾಕ್ಷ ಹೇಳ್ತಾ ಇರ್ತಾನೆ, ನೀವಿಬ್ಬರು ಸ್ವಲ್ಪ ಎಚ್ಚರಿಕೆಯಿಂದ ಇದ್ದಿದ್ರೆ ಇಂಥ ಕೆಲಸ ಎಲ್ಲ ಆಗ್ತಿರ್ಲಿಲ್ಲ ಬಿಡಿ ಅಂತ ಅಂದಾಗ, ಅಯ್ಯೋ ನಿನಗೆ ಯಾವ ಥರನೂ ಅರ್ಥ ಮಾಡಿಸ್ಲಿ ಪಾಲಾಕ್ಷ, ನಮ್ಮ ಕೈ ಮೀರಿ ಎಲ್ಲ ನಡೀತು, ಆ ಸಿದ್ದು ಈ ರೀತಿ ಮಾಡ್ದ ನಾವೇನು ಮಾಡೋಕ್ಕಾಗುತ್ತೆ ಅಂತ ಪಾರಿಜಾತ ಕೂಗಾಡ್ತಾ ಇರ್ತಾಳೆ. ಅಲ್ಲ ಕಣ ಪಾಲಾಕ್ಷ, ಜ್ಯೋತಿಕಾ ಕೊರಳಿಗೆ ತಾಳಿ ಕಟ್ಟಬೇಕು ಅಂತ ಬಂದವನು ಆ ಕೆಲಸದೊಳ ಕೊರಳಿಗೆ ತಾಳಿ ಕಟ್ಟಿದ್ನಲ್ಲ, ನಮ್ಗೇನು ಕನ್ಸು ಬಿದ್ದಿತ್ತ ಈ ರೀತಿ ಮಾಡ್ತಾನೆ ಅಂತ ವಾದ ಮಾಡಬೇಕಾದ್ರೆ, ಸುಮ್ನಿರ್ತೀರಾ ಗ್ರಾನಿ ಸುಮ್ಮನಿರ್ತೀರಾ, ಇದ್ರ ಬಗ್ಗೆನೇ ನೀವು ಡಿಸ್ಕಸ್ ಮಾಡ್ತೀರಾ ಅಥವಾ ಮುಂದೆ ಏನು ಮಾಡಬೇಕು ಅನ್ನೋದನ್ನ ಮಾತಾಡ್ತೀರಾ, ಅದನ್ನ ಹೇಳಿ ಅಂತ ಜ್ಯೋತಿಕಾ ಬೈತಾ ಇರ್ತಾಳೆ.
ಅಪ್ಪ ಸುಮ್ಮನಿರ್ತೀರಾ?
ಪಾಲಾಕ್ಷ ಹೇಳ್ತಾ ಇರ್ತಾನೆ, ಏನು ಮಾಡ್ತೀರೋ ಎತ್ತೋ ನನಗಂತೂ ಗೊತ್ತಿಲ್ಲ, ದಶರಥನಿಗೆ ಬೇರೆ ವಿಷಯ ಗೊತ್ತಾಗಿದೆ, ಅವನಿಗೇನಾದರೂ ಪೂರ್ತಿ ವಿಷಯ ಗೊತ್ತಾದರೆ ಮನೆ ಬಿಟ್ಟು ನಿಮ್ಮಿಬ್ಬರನ್ನ ಆಚೆ ಹಾಕೋದಂತೂ ಗ್ಯಾರಂಟಿ, ನಮ್ಮನೆ ಬೇರೆ ಚಿಕ್ಕದು ಅಂತ ಹೇಳ್ತಿರ್ಬೇಕಾದ್ರೆ ಸ್ಟಾಪ್ ಇಟ್ಟಪ್ಪ, ಸ್ಟಾಪ್ ಮಾಡಿ ಆಯಿತಾ, ಏನೇನೋ ಮಾತಾಡಬೇಡಿ, ವ್ಯಂಗ್ಯವಾಗಿ ಮಾತಾಡೋದನ್ನ ನಿಲ್ಲಿಸಿ ಫಸ್ಟು ಶಾರದನ ಮನೆಯಿಂದ ಆಚೆ ಹಾಕೋ ಪ್ಲಾನ್ ಮಾಡಿ ಅಂತ ಹೇಳ್ತಾ ಇರ್ತಾಳೆ. ಜ್ಯೋತಿಕಾ ತುಂಬ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಈ ಸಿದ್ದು ಹಾಗೆ ಈ ಮನೆ ಆಸ್ತಿ ನನಗೆ ಮಾತ್ರ ಸೇರಿದ್ದು, ಅದನ್ನು ನಾನು ಯಾರಿಗೂ ಬಿಟ್ಕೊಡೋಕ್ಕೆ ರೆಡಿ ಇಲ್ಲ, ಏನಾದರೂ ಮಾಡಿ ಶಾರದನ ಮನೆಯಿಂದ ಆಚೆ ಹಾಕೇಬೇಕು ಅಂತ ಹೇಳ್ತಿರ್ಬೇಕಾದ್ರೆ ನಿಧಾನಕ್ಕೆ ಮಾತಾಡು ಗೋಲ್ಡಿ, ಜೋರಾಗಿ ಮಾತಾಡಬೇಡ, ಯಾರಾದರೂ ಕೇಳಿಸ್ಕೊತಾರೆ ಅಂತ ಪಾರಿಜಾತ ಹೇಳ್ತಿರ್ಬೇಕಾದ್ರೆ, ಬಿಡುಗ್ರಾನಿ ನನ್ನ ಜೀವನನೇ ಹಾಳು ಮಾಡಿದ್ದಾಳೆ, ಅದೆಲ್ಲರಿಗೂ ಗೊತ್ತು, ಕೇಳಿಸ್ಕೊಂಡ್ರೆ ಕೇಳಿಸ್ಕೊಳ್ಳಿ, ನಾನು ಯಾರಿಗೂ ಕೇರ್ ಮಾಡಲ್ಲ ಅಂತ ಹೇಳ್ತಾ ಇರ್ತಾಳೆ. ಆದರೂ ಸಹ ದಶರಥನಿಗೆ ಎಲ್ಲ ವಿಷಯ ಗೊತ್ತು, ಅದಕ್ಕೂ ಮುಂಚೆ ನಾವು ದಶರಥನ ನಿಜವಾದ ಮಗಳು ಎಲ್ಲಿದ್ದಾಳೆ ಅಂತ ಹುಡುಕ್ಬೇಕು, ಅದೇ ನಮ್ಮ ಮುಂದಿನ ಗುರಿ ಅಂತ ಪಾರಿಜಾತ ಹೇಳ್ತಾ ಇದ್ರೆ, ಹೌದಮ್ಮ ನೀನು ಹೇಳ್ತಿರೋದು ಕರೆಕ್ಟು, ನಾನು ಏನಿದ್ರು ದಶರಥನ ನಿಜವಾದ ಮಗಳು ಎಲ್ಲಿದ್ದಾಳೆ ಅಂತ ಹುಡ್ಕೋದೆ ನನ್ನ ಮುಂದಿನ ಗುರಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಪಾಲಾಕ್ಷ ಹೇಳ್ತಾ ಇರ್ತಾನೆ, ನೋಡಮ್ಮ ಜ್ಯೋತಿಕಾ, ನೀನು ದುಡ್ಡಿಗೆ ಯಾವ ನಿರ್ಧಾರನೂ ಸಹ ತಗೋಬೇಡ, ಇದೆಲ್ಲ ಹೇಗೆ ಸರಿ ಮಾಡೋದು ಅಂತ ಮುಂದೆ ಕೂತು ಯೋಚನೆ ಮಾಡೋಣ ಅಂತ ಫೋನ್ ಕಟ್ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಬೆಳಗಾದಾಗ ಜ್ಯೋತಿಕಾ ಎಲ್ಲನೂ ಸಹ ಕಿತ್ತು ಹರ್ಬಿ ಹಾಗೆ ಹೊಡೆದಾಕಿ ತುಂಬ ಕೋಪದಿಂದ ಕೂತಿರ್ಬೇಕಾದ್ರೆ ಮನೆಯವರೆಲ್ಲರೂ ಸಹ ಬಂದು ಜ್ಯೋತಿಕಾ ರೂಮ್ನ ಡೋರ್ ಓಪನ್ ಮಾಡ್ತಾರೆ. ಆಗ ನೋಡಿದಾಗ ಅವ್ರಿಗೆಲ್ಲರಿಗೂ ತುಂಬ ಶಾಕ್ ಆಗ್ತಿರುತ್ತೆ, ಹಾಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಏನಮ್ಮ ಗೋಲ್ಡಿ ಈ ರೀತಿ ಸುಮ್ಮನೆ ಇದೆಯಲ್ಲ ನೀನು, ಬೆಳಗಾಗಿದ್ರೂ ಸಹ ಇನ್ನೂ ಮಲಗಿದೆಯಲ್ಲ, ಸ್ವಲ್ಪ ಕರ್ಟನ್ ತಕ್ಕೋ ಅಂತ ಈ ಕಡೆ ಪಾರಿಜಾತ ಬರ್ತಿರ್ಬೇಕಾದ್ರೆ ನನ್ನ ಜೀವನನೇ ಕತ್ಲೆ ಆಗಿದೆ, ಇಲ್ಲಿ ಬಂದ್ಬಿಟ್ಟು ಏನಕ್ಕೆ ಕರ್ಟನ್ ತೆಗಿತಿದ್ದೀರಾ, ನನ್ನ ಪಾಡಿಗೆ ನನ್ನ ಇರಕ್ಕೆ ಬಿಡಿ ಅಂತ ಕೂಗಾಡ್ತಾ ಇರ್ತಾಳೆ. ನಾನು ಚಿಕ್ಕ ವಯಸ್ಸಿನಲ್ಲಿ ಇರಬೇಕಾದ್ರೆ ಸಿದ್ದು ನಿನ್ನ ಗಂಡ ಗಂಡ ಅಂತ ನನಗೆ ಇಲ್ಲಿ ಸಲ್ನೆಲ್ಲ ಹೇಳಿ ನನಗೆ ಅವನ ಮೇಲೆ ಪ್ರೀತಿ ಹುಟ್ಟೋ ರೀತಿ ಮಾಡಿದ್ರಿ, ಇವಾಗ ನೋಡಿದರೆ ಸಮಾಧಾನ ಮಾಡ್ಕೊ ಅಂತ ಹೇಳ್ತಾ ಇದ್ದೀರಲ್ಲ, ನಾನು ಯಾವ ರೀತಿ ಸಮಾಧಾನ ಮಾಡ್ಕೊಳ್ಳಿ, ನೀವು ಮಾಡಿ ಸರಿನಾ, ದಯವಿಟ್ಟು ಇಲ್ಲಿಂದ ಹೊರಟೋಗಿ, ನನಗೆ ಯಾರು ನಿಮ್ಮ ಮುಖನ ನೋಡೋಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಎಲ್ಲರೂ ತುಂಬ ಬೇಜಾರು ಮಾಡ್ಕೋತಿರ್ತಾರೆ. ಹಾಗೆ ಸುಮಿತ್ರ ಸಮಾಧಾನ ಮಾಡಬೇಕು ಅಂತ ನೋಡು ಬಂಗಾರ ನೋಡು ಪುಟ ಅಂತ ಬರಬೇಕಾದ್ರೆ, ಮಮ್ಮ ಪ್ಲೀಸ್ ಇಲ್ಲಿಂದ ಎದ್ದೋಗಿ, ನನ್ನ ತಲೆ ಕೆಡ್ಸೋಕೆ ಬರಬೇಡಿ ನೀವು, ದಿನಕ್ಕೆ ನೂರು ಸಲ ಶಾರದಾ ಶಾರದಾ ಅಂತ ಅವಳನ್ನ ತಲೆ ಮೇಲೆ ಹೊತ್ಕೊಂಡು ಮೆರೆಸಿದ್ರೆ ಇವಾಗ ನೋಡಿ ಯಾವ ರೀತಿ ಮಾಡಿದ್ಲು. ಆ ಕೆಲಸದವಳು ನನ್ನ ಸಿದ್ಧನ ಕಿತ್ಕೊಂಡ್ಲು. ಇವಾಗ ನಿಮಗೆ ಸಮಾಧಾನ ಆಯಿತಾ? ನೀವೇ ಕೈಯಾರೆ you know what ನಿಮಗೆ ಗೊತ್ತಮ್ಮಮ್ಮ, ನೀವೇ ಕೈಯಾರೆ ನನ್ನ ಜೀವನನ ಹಾಳು ಮಾಡಿದ್ರಿ, ಇವಾಗ ನನಗೆ ಸಮಾಧಾನ ಮಾಡೋಕೆ ಹೇಳಕ್ಕೆ ಬರಬೇಡಿ ಅಂತ ತುಂಬ ಕೋಪದಿಂದ ಮಾತಾಡ್ತಿರ್ಬೇಕಾದ್ರೆ ಸುಮಿತ್ರಾ ಕಣ್ಣೀರಾಗ್ತಾ ಇರ್ತಾಳೆ. ನೋಡುಮಮ್ಮ, ನಿಮಗೆ ಸಾಧ್ಯವಾದರೆ ಸಿದ್ದನ ನನಗೆ ತಂದು ಕಟ್ಟಿ ತಾಳಿ ಕಟ್ಟೋ ರೀತಿ ಮಾಡಿ, ಇಲ್ಲ ಅಂತಂದರೆ ದಯವಿಟ್ಟು ಇಲ್ಲಿಂದ ಹೊರಟೋಗಿ ಅಂತ ಅಂದಾಗ, ಪ್ಲೀಸ್ ಬಂಗಾರ, ನೀನು ಬೆಳಗಿಂದ ಏನೂ ತಿಂದಿಲ್ಲ, ಸ್ವಲ್ಪ ತಿಂಡಿ ತರ್ತೀನಿ ಅಂತ ಅನ್ಬೇಕಾದ್ರೆ, ಮಮ್ಮ ನಿಮಗೆ ದೊಡ್ಡ ನಮಸ್ಕಾರ ಆಯಿತಾ, ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡಿ, ನಿಮ್ಮ ಕೈಲಿ ಇದನ್ನೆಲ್ಲ ಮಾಡೋಕ್ಕಾಗಲ್ಲ ಅಂತಂದರೆ ಇಲ್ಲಿಂದ ಹೊರಟೋಗಿ ಅಂತ ಜೋರಾಗಿ ಬೈತಿರ್ಬೇಕಾದ್ರೆ ಕಣ್ಣೀರು ಹಾಕೊಂಡು ಸುಮಿತ್ರ ಹಾಗೆ ಮನೆಯವರೆಲ್ಲರೂ ಸಹ ಹೊರಟೋಗ್ತಾ ಇರ್ತಾರೆ. ಹಾಗೆ ನನ್ನ ಕಡೆ ಮನೆಯವರೆಲ್ಲರೂ ಹೋದಾಗ ಪಾರಿಜಾತ ಸಮಾಧಾನ ಮಾಡೋಕ್ಕೆ ಅಂತ ಬರ್ತಾ ಇರ್ತಾಳೆ. ನೋಡು ಗೋಲ್ಡಿ, ನೀನು ಸಮಾಧಾನ ಮಾಡ್ಕೋ, ಇವತ್ತೇ ಆ ಕೆಲಸದವಳನ್ನ ಮನೆಯಿಂದ ಆಚೆ ಹೋಗಿಸ್ತೀನಿ, ಆಮೇಲೆ ಸಿದ್ದುನ ನಿನಗೆ ತಾಳಿ ಕೊಟ್ಟ ರೀತಿ ನಾನು ಮಾಡ್ತೀನಿ, ಇದು ನಿನಗೆ ಪಾರಿಜಾತ ಮಾಡೋ ಶಪಥ ಅಂತ ಹೇಳ್ತಿರ್ಬೇಕಾದ್ರೆ ತುಂಬ ಕೋಪ ಮಾಡಿಕೊಂಡು ಈ ಕಡೆ ತನ್ನ ಅಜ್ಜಿ ಅಂತ ನೋಡ್ದಲೇ ಅವಳನ್ನ ಕುತ್ಕಿಸ್ಕಿ ಸಾಯ್ಸಕ್ಕೆ ಅಂತ ಕುತ್ಕೆನ ಹಿಡ್ಕೋತಾಳೆ. ಪ್ಲೀಸ್ ಗೋಲ್ಡಿ ಬಿಟ್ಬಿಡು, ನಾನು ನಿಮ್ಮ ಗ್ರಾನಿ ಕಣೆ, ಬಿಡು ಬಿಡು ಅಂತ ಅಂದರೂ ಸಹ ಜೋರಾಗಿ ಕುತ್ಕೆನ ಇಸುತ್ತಾ ಇರ್ತಾಳೆ. ಹಾಗೆ ಸ್ವಲ್ಪ ಹೊತ್ತು ಸಮಾಧಾನ ಮಾಡಿಕೊಂಡು ಅಜ್ಜಿನ ಬಿಟ್ಟು ಬಂದಾಗ ಕಣ್ಣೀರು ಹಾಕೊಂಡು ಪಾರಿಜಾತ ಹೇಳ್ತಿರ್ತಾಳೆ, ಅಲ್ಲ ನೀನು ಏಕೆ ನನ್ನ ಮೇಲೆ ಇಷ್ಟು ಕೋಪ ಮಾಡ್ಕೊಂಡಿದ್ದೀಯಾ, ಗುಬ್ಬಿ ಮೇಲೆ ಏನೋ ಬ್ರಹ್ಮಾಸ್ತ್ರ ಅಂತ ಹೇಳ್ತಾರಲ್ಲ ಆ ರೀತಿ ನೀನು ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದೀಯಲ್ಲ, ಯಾಕೆ ಗೋಲ್ಡಿ, ನಾನೇನು ತಪ್ಪು ಮಾಡಿದೆ ಅಂತ ಕೇಳ್ತಾ ಇರ್ತಾಳೆ. ಆಗ ಜ್ಯೋತಿಕಾ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಯಾವಾಗಲೂ ಸಿದ್ದು ಜೊತೆ ನಿನ್ನ ಮದುವೆ ಮಾಡಿಸ್ತೀನಿ ಅಂತ ಹೇಳಿ ಹೇಳಿ ನನ್ನ ತಲೆ ತುಂಬಿದ್ರಲ್ಲ, ಇವಾಗ ಅದನ್ನು ಕೇಳೋಕ್ಕಾಗ್ತಿಲ್ಲ, ದಯವಿಟ್ಟು ಇಲ್ಲಿಂದ ಹೊರಟೋಗಿ ಅಂತ ಅನ್ಬೇಕಾದ್ರೆ, ಅಲ್ಲ ಗೋಲ್ಡಿ ಅದು ಇದು ಅಂತ ಅನ್ಬೇಕಾದ್ರೆ ಕತ್ತಿಡ್ದು ಆಚೆ ದಬ್ಬೆ ಬಿಡ್ತಾಳೆ. ಹಾಗೆ ಮನೇಲಿರೋ ಬರೋದನ್ನೆಲ್ಲರೂ ಸಹ ಪುನಃ ಮತ್ತೆ ಒಡೆದಾಕ್ತಾ ಇರ್ತಾಳೆ. ಹಾಗೆ ನನ್ನ ಕಡೆ ಪಾರಿಜಾತ ತುಂಬ ಬೇಜಾರು ಮಾಡ್ಕೊಂಡು ಕೆಳಗಡೆ ಬರ್ತಿರ್ಬೇಕಾದ್ರೆ ಮನೆಯವರೆಲ್ಲರೂ ಸಹ ಹಾಲಲ್ಲಿ ಕೂತ್ಕೊಂಡು ತುಂಬ ಯೋಚನೆ ಮಾಡ್ತಿರ್ತಾರೆ. ಅಷ್ಟೊತ್ತಿಗೆ ಗೆಸ್ಟ್ ಎಲ್ಲ ಫೋನ್ ಮಾಡ್ತಿರ್ಬೇಕಾದ್ರೆ ಶಿವನಾರಾಯಣ್ ತುಂಬ ಟೆನ್ಷನಿಂದ ಗೆಸ್ಟ್ ಕಾಲ್ ಮಾಡ್ತಿದ್ದಾರೆ, ಏನಂತ ಆನ್ಸರ್ ಮಾಡಲಿ ಅಂತ ಫೋನ್ ರಿಸೀವ್ ಮಾಡೇ ಬಿಡ್ತಾನೆ. ಏನು ಶಿವನಾರಾಯಣ್ ಅವರೇ, ನಿಮ್ಮ ಮೊಮ್ಮಗಳು ಜ್ಯೋತಿಕನ್ ಮದುವೆ ಆಗಲಿಲ್ವಂತೆ, ನಿಮ್ಮ ಮೊಮ್ಮಗ ಬೇರೆ ಯಾರೋ ಹುಡುಗಿ ಕುತ್ತಿಗೆಗೆ ತಾಳಿ ಕಟ್ಟಿದ್ದಂತೆ, ಇದು ನಿಜನಾ ಅಂತ ಹೇಳ್ತಿರ್ಬೇಕಾದ್ರೆ ತಾತನಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ ಸರ್, ಆಮೇಲೆ ಕಾಲ್ ಮಾಡ್ತೀನಿ ಅಂತ ಸುಳ್ಳು ಹೇಳಿ ಫೋನ್ ಕಟ್ ಮಾಡಿ ಹೇಳ್ತಾ ಇರ್ತಾನೆ. ಮದುವೆಗೆ ಬಂದಿರೋರು ಹಾಗೆ ಬರ್ದಲೇ ಇರೋರು ಪ್ರತಿಯೊಬ್ಬರು ಸಹ ಕಾಲ್ ಮಾಡಿ ನನ್ನನ್ನು ನಿಮ್ಮ ಜ್ಯೋತಿಕನಿಗೆ ಏನಕ್ಕೆ ಮದುವೆ ಆಗಲಿಲ್ಲ, ಯಾಕಾಗಲಿಲ್ಲ ಅಂತ ಪ್ರತಿಯೊಬ್ಬರು ಕ್ವಶನ್ ಮಾಡ್ತಿದ್ದಾರೆ. ಏನು ಹೇಳಬೇಕು ಅಂತ ಒಂದು ಗೊತ್ತಾಗ್ತಿಲ್ಲ ಅಂತ ಹೇಳ್ಬೇಕಾದ್ರೆ ಮನೆಯವರೆಲ್ಲರೂ ಸಹ ತುಂಬ ಬೇಜಾರು ಮಾಡ್ಕೋತಾ ಇರ್ತಾರೆ. ಹಾಗೆ ಮತ್ತೆ ತಾತ ಹೇಳ್ತಾ ಇರ್ತಾರೆ, ಪ್ರತಿಯೊಬ್ಬರಿಗೂ ನಾನು ಆನ್ಸರ್ ಮಾಡಿ ಮಾಡಿ ನನಗೆ ತಲೆ ಕೆಟ್ಟೋಗಿದೆ ಅಂತಂದಾಗ ನಂದು ಅದೇ ಪರಿಸ್ಥಿತಿ ಅಪ್ಪ, ಎಲ್ಲರೂ ನನಗೆ ಕಾಲ್ ಮಾಡ್ತಾರೆ ಅಂತ ದಶರಥ ಹೇಳ್ತಾ ಇದ್ದಾರೆ. ಹೌದು ಮಾ, ಬೀದಿಲಿ ಹೋಗೋರೆಲ್ಲರೂ ಸಹ ನಾನು ತಲೆ ತಗ್ಗಿಸಿ ನಡಿಬೇಕು, ಎತ್ತಿ ನಡೆಯೋಕ್ಕಾಗ್ತಿಲ್ಲ, ಆ ರೀತಿ ಮಾತಾಡ್ತಿದ್ದಾರೆ. ಸಿದ್ದು ಈ ರೀತಿ ಮಾಡ್ತಾನೆ ಅಂತ ನನ್ನ ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ ಅಂತ ತನ್ನ ಮುರಳಿ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆಗೆ ಈ ಕಡೆ ವಿಮಲನು ತುಂಬ ಬೇಜಾರಿಂದ ಹೇಳ್ತಾ ಇರ್ತಾಳೆ, ನಮ್ಮ ಮಾನ ಮರ್ಯಾದೆ ಎಲ್ಲನೂ ಸಹ ನನ್ನ ಮಗ ಕಳೆದ್ಬಿಟ್ಟ ಅಂತ ಕಣ್ಣೀರಾಗ್ತಿರ್ಬೇಕಾದ್ರೆ ಈ ಥರ ತಿರುವು ಆಗುತ್ತೆ ನಮ್ಮ ಜೀವನದಲ್ಲಿ ಅಂತ ಅಂದ್ಕೊಂಡಿರಲಿಲ್ಲ, ಖುಷಿಯಾಗಿ ನಡಿಬೇಕಾಗಿರೋ ಮದುವೆ ಈ ಥರ ಆಯಿತು ಅಂತ ಕಣ್ಣೀರಾಗ್ತಾ ಇರ್ತಾಳೆ.
ಹಾಗೆ
ದಶರಥ ಹೇಳ್ತಾ ಇರ್ತಾನೆ, ಇದ್ರ ಬಗ್ಗೆ ಎಷ್ಟು ಯೋಚನೆ ಮಾಡಿದರೂ ಪ್ರಯೋಜನ ಇಲ್ಲ, ಮುಂದೆ ಏನಾಗಬೇಕು ಅದನ್ನು ನೋಡೋಣ ಅಂತ ಅಂದಾಗ ಏನು ಪರಿಹಾರ ಇದೆ ದಶರಥ, ನೀನೇ ಹೇಳು ಅಂತ ತಾತ ಕೇಳಬೇಕಾದ್ರೆ ನಾವೊಂದು ಕೆಲಸ ಮಾಡೋಣ, ಜ್ಯೋತಿಕನಿಗೆ ಬೇರೆ ಗಂಡು ಹುಡುಕಿ ಮದುವೆ ಮಾಡೋಣ ಅಂತ ಅಂದಾಗ ಪಾರಿಜಾತನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹೌದಲ್ವಾ, ನೀನು ಹೇಳ್ತಿರೋದು ಕರೆಕ್ಟ್ ಇದೆ, ಇದೊಂದೇ ಇದಕ್ಕೆ ಪರಿಹಾರ, ನನ್ನ ಪರಿಚಯ ಇರೋ ಸ್ನೇಹಿತರಿಗೆಲ್ಲ ಕಾಲ್ ಮಾಡಿ ಒಳ್ಳೆ ಹುಡುಗನ ವಿಚಾರಿಸ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಪಾರಿಜಾತ ತುಂಬ ಟೆನ್ಷನಿಂದ ಹೇಳ್ತಾ ಇರ್ತಾಳೆ, ಬೇಡ ಬೇಡ, ನೀವು ಈ ರೀತಿ ಮಾಡಿದರೆ ಗೋಲ್ಡಿ ಮದುವೆ ಆಗ್ತಾಳೆ ಅಂತ ನೀವು ಅಂದ್ಕೊಂಡಿದ್ದೀರಾ, ಅವಳು ಯಾವತ್ತಿದ್ರೂ ಸಿದ್ದುನೇ ಮದುವೆ ಆಗೋದು, ಅವನನ್ನ ಬಿಟ್ಟು ಬೇರೆ ಯಾರನ್ನೂ ಮದುವೆ ಆಗಲ್ಲ ಅಂತ ಅಂದಾಗ ಏನು ಮಾಡೋದು ಮತ್ತೆ ಅಂತ ಅನ್ಬೇಕಾದ್ರೆ ನಾನೊಂದು ಐಡಿಯಾ ಹೇಳ್ತೀನಿ, ಏನು ಗೊತ್ತಾ, ಈ ಶಾರದಾ ಕೊರಳಲ್ಲಿರೋ ತಾಳಿನ ಕಿತ್ಬಿಟ್ಟು ಸಿದ್ದು ಕೈಲಿ ಜ್ಯೋತಿಕನಿಗೆ ಕಟ್ಸಿದ್ರೆ ಸಿದ್ದುಗೂ ಸಮಾಧಾನ ಆಗುತ್ತೆ, ಹಾಗೆ ಜ್ಯೋತಿಕನಿಗೂ ಖುಷಿ ಆಗುತ್ತೆ, ಆ ಪೀಡೆನ ಮನೆಯಿಂದ ಆಚೆ ಹೋಗಿಸ್ಬೋದು ಅಂತ ಅಂದಾಗ ತಾತ ತುಂಬ ಕೋಪ ಮಾಡಿಕೊಂಡು ಬಂದು, ಏಯ್ ಏನು ಮಾತಾಡ್ತಿದ್ಯಾ, ನಿನಗೆ ಸ್ವಲ್ಪನಾದರೂ ಪ್ರಜ್ಞೆ ಇದೆಯಾ, ಈ ಥರ ನಾವು ಮಾಡೋಕ್ಕಾಗುತ್ತಾ, ಇದೆಲ್ಲ ನಡೆಯುತ್ತಾ, ನಿನಗೇನು ಗೊತ್ತಾಗಲ್ವಾ ಅಂತ ಬೈತಾ ಇರ್ತಾರೆ. ಅಲ್ಲ ಕಣೆ, ನಿನಗೆ ಮೂರು ಕತ್ತೆ ವಯಸ್ಸಾಯಿತು, ಸ್ವಲ್ಪನಾದರೂ ಬುದ್ಧಿ ಬಂದಿಲ್ವಾ ಅಂತ ಅನ್ಬೇಕಾದ್ರೆ ಅನ್ನಿ ಅನ್ನಿ ಬೈದೆಲ್ಲ ಏನು ಮಾಡ್ತೀರಾ, ಶಾರದಾ ಮತ್ತು ಸಿದ್ದಿಗೆ ಏನು ಸಹ ಶಿಕ್ಷೆ ಕೊಡೋಕ್ಕಾಗಲಿಲ್ಲ, ಈ ಸಂಕಟ ನೋವೆಲ್ಲ ನನ್ನ ಮೊಮ್ಮಗಳಿಗೆ ಮಾತ್ರ ಕೊಟ್ಟಿದ್ದೀರಾ ಅಂತ ಬೇಜಾರು ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಬೇಜಾರಿಂದ ಪಾಪ ನನ್ನ ಮೊಮ್ಮಗಳು ಎಷ್ಟು ಕಷ್ಟಪಡ್ತಿದ್ದಾಳೆ, ಇದು ನಿಮಗೆ ಅರ್ಥ ಆಗಲ್ವಾ ಅಂತ ಬೈಕೊಂಡು ಪಾರಿಜಾತ ಹೋಗ್ಬೇಕಾದ್ರೆ ಮನೆಯವರೆಲ್ಲರೂ ಬೇಜಾರಾಗಿ ನಿಂತ್ಕೊಬಿಡ್ತಾರೆ. ಇನ್ನೊಂದು ಕಡೆ ಸಿದ್ದು ತುಂಬ ರೆಡಿ ಆಗಿಬಿಟ್ಟು ಹೇಳ್ತಾ ಇರ್ತಾನೆ, ಮಿರರ್ ಹತ್ರ ನಿಂತ್ಕೊಂಡು ಹೇಳ್ತಾ ಇರ್ತಾನೆ, ಇವತ್ತಿಂದ ನನ್ನ ಕೆಲಸ ಏನಿದ್ರು ಶಾರದವ್ರಿಗೆ ಸಾರಿ ಕೇಳಬೇಕು, ಅದನ್ನು ನಾನು ಮೊದಲು ಮಾಡಬೇಕು ಅಂತ ಖುಷಿಯಿಂದ ಹೋಗ್ತಾ ಇದ್ರೆ ಸಿದ್ದು ಫ್ರೆಂಡ್ ಸಿದ್ದು ಫ್ರೆಂಡ್ ಅಂತ ದೀಪು ಕೂತ್ಕೊಂಡು ಓಡ್ ಬರ್ತಾ ಇರ್ತಾಳೆ. ಏನಾಯ್ತು ಪುಟ್ಟ, ಯಾರಾದರೂ ನಿನ್ನನ್ನು ಬೈದ್ರ ಅಂದಾಗ, ಇಲ್ಲ ಫ್ರೆಂಡ್, ಅಮ್ಮ ಎಲ್ಲೂ ಕಾಣಿಸ್ತಿಲ್ಲ, ನನ್ನನ್ನು ಬಿಟ್ಟು ಮನೆ ಬಿಟ್ಟು ಹೋಗಿದ್ದಾಳೆ ಅಂತ ಅಂದಾಗ ಸಿದ್ದುಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಏನು ಹೇಳ್ತಿದ್ಯಾ ಪುಟ್ಟ ಬಂಗಾರ ಅಂತ ಕೇಳಬೇಕಾದ್ರೆ, ಅಮ್ಮ ಸಂಜೆ ಹೇಳ್ತಾ ಇದ್ಲು ನಾನು ಮನೆ ಬಿಟ್ಟು ಹೋಗ್ತೀನಿ ಅಂತ, ಆದರೆ ಇವಾಗ ನನ್ನನ್ನು ಬಿಟ್ಟು ಹೋಗಿದ್ದಾಳೆ ಫ್ರೆಂಡ್ ಅಂತ ಕಣ್ಣೀರಾಗ್ತಿರ್ಬೇಕಾದ್ರೆ, ಬೇಜಾರು ಮಾಡ್ಕೋಬೇಡ, ಅಳ್ಬೇಡ ಪುಟ್ಟ, ನೀನಂದರೆ ನಿಮ್ಮ ಅಮ್ಮನಿಗೆ ಪ್ರಾಣ, ಎಲ್ಲೂ ಬಿಟ್ಟು ಹೋಗಿರಲ್ಲ, ಇಲ್ಲೇ ಎಲ್ಲೋ ಇರ್ತಾರೆ, ನಾನು ಟೆರೆಸ್ ಮೇಲೆ ಹುಡ್ತೀನಿ, ನೀನು ಮನೇಲೆಲ್ಲ ಹುಡುಕು ಅಂತ ಹೇಳ್ತಿರ್ಬೇಕಾದ್ರೆ ಇಬ್ಬರು ಒಂದೊಂದು ಕಡೆ ಹುಡುಕ್ತಾ ಇರ್ತಾರೆ. ಇನ್ನೊಂದು ಕಡೆ ಮನೆಯವರೆಲ್ಲರೂ ಸಹ ಕಾಫಿ ಕುಡಿತಿರ್ಬೇಕಾದ್ರೆ ದೀಪು ಕಣ್ಣೀರು ಹಾಕೊಂಡು ಬಂದು ಪಾರಿಜಾತನ ಅಜ್ಜಿ ನಮ್ಮಮ್ಮನೆಲ್ಲಾದರೂ ನೋಡಿದ್ರ ಎಲ್ಲೂ ಕಾಣಿಸ್ತಿಲ್ಲ ಅಂತ ಅನ್ಬೇಕಾದ್ರೆ, ಓಹೋ ಸದ್ಯ ಮನೆ ಆಳಿ ಮನೆ ಬಿಟ್ಟು ಹೋದ್ಲಲ್ಲ, ಅದೇ ನನಗೆ ಖುಷಿ, ಬೆಳ ಬೆಳಗ್ಗೆ ಅವಳ ಮುಖ ನೋಡೋದು ತಪ್ಪು ಅಂತ ಬೈತಾ ಇರ್ತಾಳೆ. ಅಲ್ಲ ಕಣೆ, ನೀನು ಹೋಗ್ಬೇಕಿತ್ತು, ಅವಳೊಬ್ಳು ನೀನು ಕಳಿಸ್ದೆ, ನೀನು ತೊಲಗೆ ಅಂತ ಬೈತಿರ್ಬೇಕಾದ್ರೆ ಮನೆ ಹಾಳು ಮಾಡಾಯ್ತು, ಇವಾಗ ಬೆಳ್ಳನ್ ಬೆಳಗ್ಗೆ ಅವಳು ಕಾಣಿಸ್ತಿಲ್ವಂತೆ ಅಂತ ವಿಮಲ ಕೊಂಕು ಮಾತಾಡ್ತಿರ್ಬೇಕಾದ್ರೆ ಈ ಕಡೆ ಅನಸೂಯ ತುಂಬ ಬೇಜಾರು ಮಾಡ್ಕೊಂಡು ನಿಂತ್ಕೋತಾಳೆ. ಬೆಳ ಬೆಳಗ್ಗೆ ಅವಳು ಸುದ್ದಿನ ಯಾರು ಮಾತಾಡಬೇಡಿ, ನನಗಿದು ಇಷ್ಟ ಆಗಲ್ಲ ಅಂತ ತಾತ ಹೇಳ್ತಾ ಇರ್ತಾರೆ. ಹಾಗೆ ಮತ್ತೆ ಪಾರಿಜಾತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ನೀನು ಮತ್ತೆ ನಿಮ್ಮ ಅಜ್ಜಿ ಗಂಟು ಮುಟ್ಟೆನ ಕಟ್ಕೊಂಡು ತೊಲಗೆ ಇಲ್ಲಿಂದ ಅಂತ ಅನ್ಬೇಕಾದ್ರೆ ದೀಪು ಬೈದಿಂದ ಹೇಳ್ತಾ ಇರ್ತಾಳೆ, ನಾವೆಲ್ಲೂ ಹೋಗಲ್ಲ, ಸಿದ್ದು ಫ್ರೆಂಡ್ ನಮ್ಮಮ್ಮನ ಮದುವೆ ಆಗಿದ್ದಾರೆ, ನಾವಿಲ್ಲೇ ಇರ್ತೀವಿ ಅಂತ ಅಂದಾಗ ಎಲ್ಲರಿಗೂ ಶಾಕ್ ಆಗ್ತಾ ಇರುತ್ತೆ. ಏನು ಹೇಳ್ತಿದ್ಯಾ ಅಂದಾಗ, ನಮ್ಮ ಅನಸೂಯ ಅಜ್ಜಿನೇ ಹೇಳಿದ್ದು ನಾವಿಲ್ಲೇ ಇರ್ತೀವಿ ಅಂತ ಅಂದಾಗ, ನಿಮ್ಮ ಅನಸೂಯ ಅಜ್ಜಿಗೆ ಏನೇ ಗೊತ್ತು, ಯಾವುದೇ ಶಾಸ್ತ್ರ ಸಂಪ್ರದಾಯವಾಗ್ದಲೇ ನಿಮ್ಮಮ್ಮನ ಕೊರಳಿಗೆ ಸಿದ್ದು ತಾಳಿ ಕಟ್ಟಿದ್ದಾನೆ, ಅದನ್ನ ಯಾರು ಮದುವೆ ಅಂತ ಒಪ್ಕೊಳ್ಳಲ್ಲ, ಅದು ನಿನಗೆ ಗೊತ್ತಾ ಅಂತ ಬೈತಾ ಇರ್ತಾಳೆ. ನೋಡೆ ನಿಮ್ಮಮ್ಮ ಮಾಡಿರೋ ಗನಂದಾರಿ ಸಾಕು ಆಯ್ತಾ, ಗಂಟು ಮುಟ್ಟೆ ಕತ್ಕೊಂಡು ನೀವಿಬ್ಬರು ಇಲ್ಲಿಂದ ಹೊರಟ್ರೆ ಸರಿ ಅಂತ ಬೈತಿರ್ಬೇಕಾದ್ರೆ ಸಿದ್ದು ಬರ್ತಾ ಇರ್ತಾನೆ. ಆದರೆ ತುಂಬ ಬೇಜಾರಿಂದ ಸುಮಿತ್ರ ಹೇಳ್ತಿರ್ತಾಳೆ, ಅತ್ತೆ ಪ್ಲೀಸ್ ಆ ಮಗುನ ಆ ರೀತಿ ಬೈಬೇಡಿ, ದೊಡ್ಡೋರು ಮಾಡಿರೋ ತಪ್ಪಿಗೆ ಈ ಮಗು ಯಾಕೆ ಶಿಕ್ಷೆ ಕೊಡ್ತಿದ್ದೀರಾ ಅಂತ ಹೇಳ್ಬೇಕಾದ್ರೆ ನಿನಗೇನು ಗೊತ್ತಾಗಲ್ಲ, ಸುಮ್ಮನೆ ಸುಮಿತ್ರ ಅಂತ ಬೈತಾ ಇರ್ತಾಳೆ. ಆಗ ಸಿದ್ದು ಬಂದು ದೊಡ್ಡೋರ್ ಮೇಲಿನ ಕೋಪಕ್ಕೆ ನೀವ್ಯಾಕೆ ಮಗು ಮೇಲೆ ಬೈತಿದ್ದೀರಾ ಅಂದಾಗ, ಎಲ್ಲ ಇವಳಿಂದ ಆಗಿದ್ದು ಕಣೋ ಅಂತ ಅನ್ಬೇಕಾದ್ರೆ ನೀವು ಆ ರೀತಿ ಹೇಳ್ಬೇಡಿ, ನೀವು ಆ ರೀತಿ ಮಾತಾಡಿದ್ರೆ ನಾನು ತುಂಬ ಕೆಟ್ಟವನಾಗಬೇಕಾಗುತ್ತೆ ಅಂತ ಹೇಳ್ಬೇಕಾದ್ರೆ ತಾತನಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ನೋಡಿ, ಸಣ್ಣ ಮಕ್ಕಳಿಗೆ ಯಾವುದು ಕೋಪ, ದ್ವೇಷ, ಹಸುವೆ ಏನು ಗೊತ್ತಿಲ್ಲ, ಯಾವ ರೀತಿ ಟ್ರೀಟ್ ಮಾಡಬೇಕು ಅದನ್ನು ಟ್ರೀಟ್ ಮಾಡಿ ಅಂತ ಅನ್ಬೇಕಾದ್ರೆ ಏನು ಸಿದ್ದು ಈ ರೀತಿ ಮಾತಾಡ್ತಿದ್ಯಾ, ದೊಡ್ಡ ಜೊತೆ ಯಾವ ರೀತಿ ಮಾತಾಡಬೇಕು ಅಂತ ನಿನಗೆ ಗೊತ್ತಿಲ್ವಾ ಅಂತ ಮುರಳಿ ಬೈತಿರ್ಬೇಕಾದ್ರೆ ಆ ಚಿಕ್ಕ ಮಗುನ ಹೆಂಗೆ ಬೇಕಂಗೆ ಬೈತಿದ್ರಲ್ಲ, ನಿಮಗೆ ಸ್ವಲ್ಪನೂ ಪರಿಜ್ಞಾನ ಇಲ್ವಾ, ಎಲ್ಲರೂ ಆ ಮಗುನ ಬೈತಾ ಇದ್ರೆ ಸುಮ್ಮನೆ ಕೂತಿದ್ರಲ್ಲ ಅಂತ ಅಂದಾಗ ಸುಮಿತ್ರಾ ತಲೆ ತಗ್ಗಿಸ್ಕೊಂಡು ಕಣ್ಣೀರಾಗ್ತಾ ಇರ್ತಾಳೆ. ಹಾಗೆ ಮಗುನ ಕರ್ಕೊಂಡು ಶಾರದಾ ಹುಡ್ಕೋಕೆ ಅಂತ ಹೋಗ್ತಿರ್ಬೇಕಾದ್ರೆ ನೋಡಿದ್ರ ನೋಡಿದ್ರ ಒಂದು ದಿನದಲ್ಲೇ ಅವಳು ಎಷ್ಟು ಬದಲಾವಣೆ ಮಾಡಿದಾಳೆ, ಈ ಅಜ್ಜಿನೇ ಬೈದು ಹೋಗ್ತಾನೆ ಅಂತ ಅಂದಾಗ ನೀವೇ ಲೆಕ್ಕ ನಮ್ಮನ್ನೇ ಅವನು ತಲೆ ಕೆಡಿಸ್ಕೊಂಡಿಲ್ಲ, ಅಗತ್ಯಕ್ಕಿಂತ ಹೆಚ್ಚಾಗಿ ಶಾರದನ್ನ ಮತ್ತೆ ಅವಳ ಮಗಳನ್ನ ಹಚ್ಕೊಂಡಿದ್ದಾನೆ ಅಂದಮೇಲೆ ನಾವೆಲ್ಲ ಲೆಕ್ಕ ಅವರಿಗೆ ಅಂತ ಅನ್ಬೇಕಾದ್ರೆ ಆಗಿರೋದ್ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡಿ, ಮುಂದೆ ಏನಾಗಬೇಕು ಅದ್ರ ಬಗ್ಗೆ ಯೋಚನೆ ಮಾಡಿ ಅಂತ ದಶರಥ ಹೇಳ್ತಾ ಇರ್ತಾನೆ. ಹಾಗೆ ಶಾರದಾ ನಿಜವಾಗ್ಲೂ ಮನೆ ಬಿಟ್ಟು ಹೋದ್ಲಾ, ನನಗಂತೂ ನಂಬಕ್ಕಾಗ್ತಿಲ್ಲ, ಮಗು ಮೇಲೆ ಪ್ರಾಣನ ಇಟ್ಕೊಂಡಳ ಅಂತಳು, ಮಗಳನ್ನ ಬಿಟ್ಟು ಹೆಂಗೆ ಹೋದ್ಲು ಅಂತ ಅಂದಾಗ ನಾನು ಮನೆ ಬಿಟ್ಟು ಹೋಗ್ಬೇಡ ಅಂತ ಹೇಳಿದ್ದೀನಿ, ಆದರೂ ಹೋದರೆ ನನ್ನ ಮಾನ ಮರ್ಯಾದೆ ತೆಗ್ದಂಗೆ ಅಂತ ತಾತ ಬೈತಾ ಇರಬೇಕಾದ್ರೆ ಎಲ್ಲರೂ ಯೋಚನೆ ಮಾಡ್ತಿದ್ರೆ ವಿಮಲ ಹೇಳ್ತಾ ಇರ್ತಾಳೆ, ತನ್ನ ಜವಾಬ್ದಾರಿನ ಸಿದ್ದುಗೆ ಕೊಟ್ಟು ಸತಿ ಸಾವಿತ್ರಿ ಅಂತ ಅನ್ನಿಸ್ಕೊಳ್ಳೋಕ್ಕೆ ಹೋಗಿದ್ದಾಳೆ ಅಂತ ಹೇಳ್ತಾ ಇರ್ತಾಳೆ. ಹೋದ್ರೋಗ್ತಾಳೆ ಬಿಡಿ, ನಮಗೂ ಅದೇ ತಾನೇ ಬೇಕಾಗಿದ್ದು, ಒಳ್ಳೇದೇ ಆಯಿತು ಅಂತ ಪಾರಿಜಾತ ಕೇಳ್ತಿರ್ಬೇಕಾದ್ರೆ ಏನು ಹೇಳ್ತಿದ್ಯಾ, ನಿನ್ನೆ ತಾನೇ ಮೀಡಿಯಾದವರೆಲ್ಲ ಬಂದು ವೀಡಿಯೋ ಮಾಡ್ಕೊಂಡು ಹೋಗಿದ್ದಾರೆ, ಇವಾಗ ಮನೆ ಬಿಟ್ಟು ಹೋಗಿದ್ದಾಳೆ ಅಂತಂದರೆ ಮಾನ ಮರ್ಯಾದೆ ಎಲ್ಲ ತೆಗೆದುಬಿಡ್ತಾರೆ ಅಂತ ಹೇಳ್ತಿರ್ಬೇಕಾದ್ರೆ ಈಗೇನು ಮಾನ ಮರ್ಯಾದೆ ಉಳಿದಿದೆಯಾ ಅಂತ ಪಾರಿಜಾತ ಹೇಳ್ತಾ ಇರ್ತಾಳೆ. ಆ ಮಾತನ್ನ ಕೇಳ್ಕೊಂಡು ತಾತ ತುಂಬ ಕೋಪ ಮಾಡ್ಕೊಂಡು ನಾಲ್ಗೆ ಮೇಲೆ ಬಿಗಿಡಿ ಪಾರಿಜಾತ ಅಂತ ಬೈತಾ ಇರ್ತಾರೆ. ಹಾಗೇನೊಂದು ಕಡೆ ದಶರಥಗೆ ಒಂದು ಮೆಸೇಜ್ ಬರುತ್ತೆ, ಅದನ್ನು ನೋಡಿ ತುಂಬ ಟೆನ್ಷನ್ ಮಾಡ್ಕೊಂಡು ನನಗೆ ಸ್ವಲ್ಪ ಕೆಲಸ ಇದೆ ಸುಮಿತ್ರಾ, ಬರ್ತೀನಿ ಅಂತ ಹೋಗ್ತಾ ಇರ್ತಾನೆ. ಇದೇನಿದು ಇಷ್ಟು ಗಡಿಬಿಡಲ್ಲಿ ಇವ್ನು ಹೋಗ್ತಿದ್ದಾನಲ್ಲ, ಇವನ ಮೇಲೆ ಒಂದು ಕಣ್ಣಿಡಬೇಕು ಅಂತ ಪಾರಿಜಾತ ಫಾಲೋ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ಹಾಗೆ ದೀಪು ಪುಟ್ಟ ತುಂಬ ಕಣ್ಣೀರು ಹಾಕ್ಕೊಂಡು ಸಿದ್ದು ಫ್ರೆಂಡ್ ನನಗೆ ಅಮ್ಮ ಬೇಕು, ನನ್ನ ಮೇಲೆ ಕೋಪ ಮಾಡ್ಕೊಂಡು ಅವರು ಮನೆ ಬಿಟ್ಟು ಹೋಗಿದ್ದಾರೆ, ಬೇಕು ಬೇಕು ಅಂತ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಸಮಾಧಾನ ಮಾಡ್ಕೊ ಪುಟ್ಟ, ಖಂಡಿತ ನಿಮ್ಮಮ್ಮ ನಿನ್ನನ್ನು ಬಿಟ್ಟು ಹೋಗಲ್ಲ, ಏಕೆಂದರೆ ನಿನ್ನ ಕಷ್ಟಪಟ್ಟು ಸಾಕಿ ದೊಡ್ಡೋಳಾಗಿ ಮಾಡಿ ಸ್ಕೂಲಿಗೆ ಸೇರಿಸಿದ್ದಾರೆ ಅಂದಮೇಲೆ ಖಂಡಿತ ಇಲ್ಲೆಲ್ಲೋ ಇರ್ತಾರೆ, ನಾನು ಬರ್ತೀನಿ ಕರ್ಕೊಂಡು ಸಮಾಧಾನ ಮಾಡ್ಕೊ ಅಂತ ಹೇಳ್ತಾ ಇರಬೇಕಾದ್ರೆ ಇಲ್ಲ ಫ್ರೆಂಡ್ ನನಗೆ ತುಂಬ ಸುಸ್ತಾಗ್ತಿದೆ, ನಾನು ಇವಾಗಲೇ ಅಮ್ಮನ ನೋಡಬೇಕು ಅಂತ ಹೇಳ್ತಾ ಹೇಳ್ತಾ ತಲೆ ಸುತ್ತಿ ಕೆಳಗಡೆ ಬಿದ್ದಾಗ ದೀಪು ದೀಪು ಎದ್ದಾಳು ಅಂತ ತುಂಬ ಟೆನ್ಷನ್ ಮಾಡ್ಕೊಂಡು ಸಿದ್ದು ಕೂಗ್ತಾ ಇರ್ತಾನೆ. ಹಾಗೆ ಒಂದು ಕಡೆ ದೀಪನ ಎಚ್ಚರಿಕೆ ಮಾಡಿ ನೀರೆಲ್ಲ ಕುಡಿಸಿ ಸಮಾಧಾನ ಮಾಡಿ ನಾನು ಆದಷ್ಟು ಬೇಗ ಅಮ್ಮನ ಹುಡ್ಕೊ ಬರ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ ಅನುಸೂಯ ತುಂಬ ಭಯ ಆಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಹೆದರ್ಕೋಬೇಡಿ, ದೀಪದ ಜೊತೆ ಇರಿ, ನಾನು ಶಾರದನ್ನ ಕರ್ಕೊಬರ್ತೀನಿ ಅಂತ ಬರ್ತಾ ಇದ್ರೆ ದೇವಸ್ಥಾನದಲ್ಲಿ ಕೂತ್ಕೊಂಡು ಶಾರದಾ ಯೋಚನೆ ಮಾಡ್ತಾ ಇರ್ತಾಳೆ. ಈ ಮನೆಯವ್ರ ಪಾಲಿಗೆ ನಾನು ಹೂವಾಗ್ತೀನಿ ಅಂತ ಅಂದ್ಕೊಂಡಿದ್ದೆ, ಆದರೆ ನಾನೇ ಮುಳ್ಳಾಗ್ತೀನಿ ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಅಂತ ಕಣ್ಣೀರಾಗ್ತಿರ್ಬೇಕಾದ್ರೆ ಅವಳ ಆತ್ಮ ಬಂದು ಹೇಳ್ತಾ ಇರುತ್ತೆ, ಕೆಲವೊಂದು ಸಲ ನಾವು ತಪ್ಪು ಮಾಡಲಿಲ್ಲ ಅಂತ ಅಂದರೂ ಶಿಕ್ಷೆನ ಅನುಭವಿಸ್ಬೇಕಾಗುತ್ತೆ ಶಾರದಾ ಅಂತ ಹೇಳ್ಬೇಕಾದ್ರೆ ಅವಳಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ.
ನೋಡಿ ಶಾರದಾ.
ಶಾರದಾ, ನಾನು ನಿನ್ನ ಆತ್ಮಸಾಕ್ಷಿ, ನೀನೇನು ತಪ್ಪು ಮಾಡಿಲ್ಲ, ನೀನು ಯಾಕೆ ಆ ರೀತಿ ಅನ್ಕೋತೀಯ, ನೀನು ಆ ರೀತಿ ಅನ್ಕೊಂಡ್ರೆ ಎಲ್ಲರೂ ನಿನ್ನ ಅಪರಾಧಿ ಸ್ಥಾನದಲ್ಲಿ ನೋಡ್ಕೋತಾರೆ. ಆಗ ಶಾರದಾ ಹೇಳ್ತಾರೆ, ಇದನ್ನೆಲ್ಲ ಹೇಗೆ ಸರಿ ಮಾಡೋದು ಅಂತ ಅಂದಾಗ ಸಿದ್ಧ ಸರು ಪ್ರೀತಿ ಮಾಡ್ತೀನಿ ಅಂತ ಹೇಳಿದ್ರು, ನೀನು ಅದನ್ನು ಒಪ್ಪಲಿಲ್ಲ, ಅದು ಅವ್ರದ್ದೇನು ತಪ್ಪಿಲ್ಲ, ಹಾಗೆ ದೀಪ ಮೇಲೆ ಪ್ರಾಣನ ಇಟ್ಕೊಂಡರೆ ಈ ಮದುವೆಗೆ ನೀನೇ ಒತ್ತಾಯಪೂರ್ವಕವಾಗಿ ಅವರನ್ನು ಒಪ್ಪಿಸ್ದೆ ಅಂದಮೇಲೆ ಅವ್ರದ್ದೇನು ತಪ್ಪಿದೆ ಅಂತ ಕೇಳ್ತಾ ಇರ್ತಾಳೆ. ಆದರೆ ಮನೆಯವ್ರಿಗೆಲ್ಲ ನೋವಾಗಿದೆ ಅಂತ ಅಂದಾಗ ಮೊದಲು ನೀನು ನನ್ನನ್ನು ಅಪರಾಧಿ ಅಂತ ಅನ್ನೋದನ್ನು ಬಿಡು, ಆಗ ಎಲ್ಲರೂ ಸರಿ ಆಗ್ತಾರೆ ಅಂತ ಹೇಳಿ ಆತ್ಮಸಾಕ್ಷಿ ಹೋಗ್ತಾ ಇರುತ್ತೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.